ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ, ನಮ್ಮ ಲೈಫಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಪ್ಪ ಅಂತ ಹೇಳಿದ್ರೆ ಕೃತಜ್ಞತೆಯಿಂದ ಇರೋದು. ನಾವು ಯಾವಾಗ ನಮ್ಮ ಲೈಫಲ್ಲಿ ಗ್ರ್ಯಾಟಿಟ್ಯೂಡನ್ನು ತೋರಿಸ್ತೀವೋ ಅಂತ ಹೇಳಿದ್ರೆ, ಲೈಫಲ್ಲಿ ಸಣ್ಣ ಸಣ್ಣ ವಿಷಯಕ್ಕೆ ಯಾವಾಗ ನಾವು ಖುಷಿ ಪಡ್ತೀವೋ ಆಗ ನಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ. ನೋಡಿ, ನಿಮ್ಮ ಲೈಫಲ್ಲಿ ಎಷ್ಟೊಂದು ಒಳ್ಳೆ ಘಟನೆಗಳು ನಡೆದಿರುತ್ತೆ. ಈಗ ನೀವು ಕಣ್ಮುಚ್ಕೊಂಡು ನಿಮ್ಮ ಲೈಫಲ್ಲಿ ಯಾವುದಾದ್ರೊಂದು ಸಂತೋಷವಾದ ಘಟನೆಯನ್ನು ನೆನೆಸ್ಕೊಳ್ಳಿ ಅಂತ ಹೇಳಿದ್ರೆ ಸಡನ್ನಾಗಿ ನಿಮ್ಗೇನೂ ಜ್ಞಾಪಕ ಬರಲ್ಲ. ಅದೇ ನಾನು ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಕಹಿ ಘಟನೆಯನ್ನ ನೆನೆಸ್ಕೊಳ್ಳಿ ಅಂತ ಹೇಳಿದ್ರೆ ನೂರಾರು ಘಟನೆಗಳು ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಮನುಷ್ಯನ ಭಾವನೆ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಸಾವಿರಾರು ವಿಷಯಗಳು ಒಳ್ಳೇದಿರುತ್ತೆ, ಅದನ್ನು ನಾವು ನೆನ್ಸ್ಕೊಳ್ಳಲ್ಲ. ಯಾವುದು ನಮ್ಮ ಲೈಫಲ್ಲಿ ಏನೋ ಒಂದು ಕೊರಗಿರುತ್ತೆ, ಸದಾ ಅದ್ರ ಬಗ್ಗೆ ನೆನ್ಸ್ಕೊಂಡು ಕೊರಗ್ತಾ ಇರ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವೆಲ್ಲರೂ ಭಗವಂತನ ಪ್ರೀತಿಯಾದ ಮಕ್ಕಳು. ನೋಡಿ, ನಮಗೆ ಹುಟ್ಟುವಾಗ್ಲೇ ಎರಡು ಕಣ್ಣು, ಎರಡು ಕೈ, ಎರಡು ಕಾಲು, ಕಿವಿಗಳನ್ನು ಕೊಟ್ಟು ಕಳಿಸಿದಾನೆ ಅಂತ ಹೇಳಿದ್ರೆ, ನೋಡಿ, ನಿಮ್ಗೆ ಇವಾಗ ಇಷ್ಟೊಂದು ಎಲ್ಲ ಇದೆ, ಇದ್ದಕ್ಕಿದ್ದಂಗೆ ನಿಮ್ಮ ಕಾಲು ಅಥವಾ ಕೈ ಏನಾದರೂ ಒಂಚೂರು ಕೆಲಸ ಮಾಡಲಿಲ್ವಾ ಅಥವಾ ಏನೋ ಒಂಚೂರು ಅನಾರೋಗ್ಯ ಆದರೆ ನಿಮಗೆ ಆರೋಗ್ಯದ ಬೆಲೆ ಗೊತ್ತಾಗತ್ತೆ. ಆವಾಗ ಗೊತ್ತಾಗತ್ತೆ ನನ್ನ ಲೈಫಲ್ಲಿ ಎಷ್ಟು ಬ್ಲೆಸ್ಡ್ ಅಂತ. ಎಷ್ಟೋ ಜನ ಊನತೆಯಿಂದನೇ ಬದುಕಿರ್ತಾರೆ, ಆದರೂ ಅವರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಛಲ ಇರುತ್ತೆ. ಆದರೆ ಎಲ್ಲ ಇರೋ ನಾವು ಜೀವನದಲ್ಲಿ ಏನಾದರೂ ಕೊರಗ್ತಾನೆ ಕೂತಿರ್ತೀವಿ. ನೋಡಿ, ಸೂಕ್ಷ್ಮವಾಗಿ ಬೆಳಗ್ಗೆ ಎದ್ದ ಕೂಡಲೇ ಆಚೆ ಹೋಗಿ ನೋಡಿ, ಬೆಳಗ್ಗೆ ಸೂರ್ಯನ ಬಣ್ಣನೇ ಬೇರೆ ಥರ ಇರುತ್ತೆ, ಹಕ್ಕಿಗಳು ಹಾಡು ಹೇಳ್ತಾ ಇರತ್ವೆ. ಒಂದು ಋತು ಚೇಂಜ್ ಆದಂಗೆ ಬೆಳೆಗಳು ಚೇಂಜ್ ಆಗ್ತಾ ಹೋಗುತ್ತೆ. Changes are rules of nature ಅಂತ ಹೇಳ್ತಾರೆ. ಬೆಳಗ್ಗೆ ಇದ್ದಾಗೆ ಸಂಜೆ ಇರಲ್ಲ, ಮಧ್ಯಾಹ್ನ ಇರಲ್ಲ. ಹೀಗಿರುವಾಗ ಎಲ್ಲವೂ ಪ್ರಕೃತಿ ನಿಯಮದಂತೆ ನಡೀತಾ ಇರುತ್ತೆ. ಆದರೆ ನಾವು ಹಳೇದು ಯಾವುದೋ ಒಂದು ಘಟನೆ ನೆನೆಸ್ಕೊಂಡು ಇವತ್ತು ಕೂಡ ಮರಳ್ತಾ ಕೂತಿರ್ತೀವಿ, ಅಯ್ಯೋ ಹೀಗಾಗ್ಬಿಡ್ತಲ್ಲ ಹೀಗಾಗ್ಬಿಡ್ತಲ್ಲ ಅಂತ ಹೇಳಿ. ನೋಡಿ, ಅದನ್ನೇ ನಾನು ಹೇಳ್ತಾ ಇರ್ತೀನಿ. ನೋಡಿ, ಯಾವಾಗಲೂ ಅಷ್ಟೇ ಜೀವನದಲ್ಲಿ ಏನು ಒಳ್ಳೇದಾಗಿರುತ್ತೋ ಅದ್ರ ಮೇಲೆ ಫೋಕಸ್ ಮಾಡೋಣ. ಒಂದು ಸಣ್ಣ ಕಲ್ಲು ತಗೊಳ್ಳಿ, ಕಲ್ಲನ್ನು ಕಣ್ಣು ಹತ್ರ ಇಟ್ಕೊಂಡು ನೋಡಿ, ದೊಡ್ಡ ಬಂಡೆ ಥರ ಕಾಣಿಸ್ತಾ ಹೋಗುತ್ತೆ. ಅದೇ ಕಲ್ಲನ್ನು ದೂರ ಇಟ್ಕೊಳ್ಳಿ, ಅದು ಯಕಶ್ಚಿತ್ ಒಂದು ಸಣ್ಣ ಕಲ್ಲು ಥರ ಕಾಣುತ್ತೆ. ಹಾಗೆ ಮನುಷ್ಯನ ಜೀವನನೂ ಕೂಡ ನಾವು ಯಾವಾಗ ಅಯ್ಯೋ ರಾಮ ಹಿಂಗಾಗೋಯ್ತಲ್ಲ ಅಂತ ಗೋಳಾಡ್ತಾ ಕೂತ್ಕೋತೀವೋ ಆ ಕಷ್ಟ ಮಲ್ಟಿಪಲ್ ಆಗುತ್ತೆ. ಮರಕ್ಕೆ ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಒಂದು ತಿಳ್ಕೊಳ್ಳಿ, ಇವತ್ತು ಈ ಕ್ಷಣ ಕಳೆದೋದ್ರೆ ಮತ್ತೆ ಬರಲ್ಲ. ಹಾಗೆ ಸಂಬಂಧಗಳು ಕೂಡ ಕಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಹೇಳಿ, 2 ನಿಮಿಷ ನಾವೇನೋ ಮಾತಾಡ್ಬಿಡ್ತೀವಿ, ಸಂಬಂಧಗಳು ಕಳ್ಕೊಂಡ್ಬಿಡ್ತೀವಿ. ಆದರೆ ಆ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅವ್ರು ಏನೇ ಮಾಡಿರ್ಲಿ ನೋಡಿ, ಭಗವಂತನಿಗೆ ಹತ್ರ ಆಗೋ ಗುಣ ಯಾವ್ದಂತೆ ಗೊತ್ತಾ? ಇನ್ನೋಸೆನ್ಸ್. ಯಾವ ಮನುಷ್ಯನಲ್ಲಿ ಮುಗ್ಧತೆ ಇರುತ್ತೆ. ಮಕ್ಕಳು ನಮ್ಗೆ ಯಾಕೆ ಹೇಳಿ ಇಷ್ಟ?
ಅಥವಾ ಪ್ರಾಣಿಗಳು ಯಾಕೆ ಹೇಳಿ ನಮ್ಗಿಷ್ಟ? ಅವರಲ್ಲಿರ್ತಕ್ಕಂತಹ ಮುಗ್ಧತೆ. ಹಾಗೆ ಭಗವಂತನಿಗೂ ಕೂಡ ಅಷ್ಟೇ, ಮನುಷ್ಯನಲ್ಲಿರ್ತಕ್ಕಂತಹ ಮುಗ್ಧತೆ ಇದೆಯಲ್ಲ, ಅದು ಬಹಳ ಮೆಚ್ಚುಗೆ ಆಗತ್ತೆ. ಹಾಗಾಗಿ ಆ ಮುಗ್ಧತೆಯನ್ನ ಕಾಪಾಡ್ಕೊಳ್ಳಿ. ದ್ವೇಷ, ಅಸೂಯೆ ಇದ್ಯಾವುದು ರಾಕ್ಷಸ ಗುಣ ಇದೆಲ್ಲ. ಯಾಕಂತ ಹೇಳಿದ್ರೆ ನಾವ್ ಯಾರನ್ನೋ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಅವ್ರಿಗೇನೋ ಮಾಡ್ಬೇಕು ಅನ್ನೋದು, ಅಸೂಯೆ ಪಟ್ಕೊಳ್ಳೋದು, ಯಾರಿಗ್ ಗೊತ್ತು ರೀ? ಇವತ್ತಿರೋರು ನಾವೆಲ್ಲರೂ ಇಲ್ಲೇ ಪರ್ಮನೆಂಟ್ ಆಗಿದ್ರೆ ನಾವ್ ಇವಾಗ ಹಿಂಗೆಲ್ಲ ಆಡೋದಕ್ಕೆ ಅರ್ಥ ಇರುತ್ತೆ. ಈ ದ್ವೇಷ ಅಸೂಯೆ ಎಲ್ಲ ಯಾಕೆ ಇಟ್ಕೋಬೇಕು ಹೇಳಿ? ಅದು ನಮ್ಮಲ್ಲಿರ್ತಕ್ಕಂಥ ವಿಷ. ನಾವು ಆ ದ್ವೇಷ ಅಸೂಯೆ ಎಲ್ಲ ನಾವು ಕುಡ್ದು ಇನ್ನೊಬ್ಬ ವ್ಯಕ್ತಿ ಸಾಯಿಲಿ ಅನ್ನೋದು. ನೀವು ಯಾರೋ ಈಗ ನೀವೇ ಎಕ್ಸಾಂಪಲ್, ಈಗ ನನ್ನ ದ್ವೇಷಿಸ್ತಿದ್ರು ಕೆಲವರು ನನಗೆ ಗೊತ್ತೇ ಇರಲ್ಲ ಅವ್ರು ನನ್ನ ದ್ವೇಷಿಸ್ತಿದ್ದಾರೆ ಅಂತ. ಆದ್ರೆ ನಾವು ಅವ್ರನ್ನ ದ್ವೇಷಿಸ್ತಾ ಪ್ರತಿ ದಿನನ ಹಾಳು ಮಾಡ್ಕೋತಾ ಹೋಗ್ತೀವಿ. ಹಾಗಾಗಿ ದಯವಿಟ್ಟು ನಿಮ್ಮ ಒಂದೊಂದು ದಿನ ಕೂಡ ಅಮೂಲ್ಯ. ನೀವು ಎದ್ದ ಕೂಡ್ಲೆ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಏನಾಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಏನಾದ್ರೂ ಆಗ್ಲಿ ಇವತ್ತು ನಾನು ಸುಖವಾಗಿ ಶಾಂತಿಯಾಗಿ ನೆಮ್ಮದಿಯಾಗಿರ್ತೀನಿ ಅಂತ. ಎಷ್ಟೋ ಜನ ನಾನು ನೋಡಿದ್ದೀನಿ, ಗಂಟೆಗಟ್ಟಲೆ ಮೆಡಿಟೇಷನ್ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಆದ್ರೆ ಮನಸ್ಸಲ್ಲೆಲ್ಲ ತುಂಬಾ ಒಂದು ಅಸೂಯೆ, ದ್ವೇಷ, ಆರ್ಭಟ, ಹಠ ಎಲ್ಲ ಇರುತ್ತೆ. ಯಾರಿಗಾಗಿ ಇದೆಲ್ಲ ಮಾಡ್ತೀರಾ? ನೋಡಿ, ನಾವು ಬದುಕಿರೋದು ನೋಡಿ. ನಿಮ್ಗೆ ಇವಾಗ ನಾನು ಎರಡು ಆಪ್ಷನ್ ಕೊಡ್ತೀನಿ, ಹಣ, ಪ್ರೀತಿ. ಎರಡರಲ್ಲಿ ಯಾವ್ದು ಬೇಕು ಅಂತ ಕೇಳಿದ್ರೆ, ನನ್ನ ಕೇಳಿದ್ರೆ ಅಂತೂ ನಾನು ಪ್ರೀತಿ ಅಂತ ಕೇಳ್ತೀನಿ. ಯಾಕಂತ ಹೇಳಿದ್ರೆ ಹಣ ಸಂಪಾದನೆ ಮಾಡೋದು ಬಹಳ ಸುಲಭ, ಎಲ್ಲರ ಹತ್ರ ಹಣ ಇರುತ್ತೆ ಅಲ್ವಾ? ಯಾರ ಹತ್ರ ಹಣ ಇರಲ್ಲ ಹೇಳಿ? ಒಬ್ಬ ಭಿಕ್ಷುಕನ ಹತ್ರನೂ ಹಣ ಇರುತ್ತೆ. ಆದ್ರೆ ಪ್ರೀತಿ ಇದ್ರೆ ನಾವ್ ಏನ್ ಬೇಕಾದ್ರೂ ಗೆಲ್ಬೋದು ಕಣ್ರಿ. ಪ್ರೀತಿ ಇದ್ರೆ ಎಲ್ಲ ಸಂಬಂಧಗಳು ಉಳಿಯತ್ತೆ. ನಾವು ಮನುಷ್ಯ ಯಾರು ಖುಷಿಯಾಗಿರ್ತಾರೆ, ನಾವ್ ಯಾಕೆ ಹೇಳಿ ಹಣ ಎಲ್ಲ ಸಂಪಾದನೆ ಮಾಡ್ಬೇಕು ಅಂತ ಓಡಾಡ್ತೀವಿ? ಹಣ ಇದ್ರೆ ಸಂತೋಷವಾಗಿರ್ತೀವಿ ಅಂತ. ಅದೇ ಪ್ರೀತಿ ಇದ್ರೆ ಮನುಷ್ಯ ತುಂಬಾನೇ ಸಂತೋಷವಾಗಿರ್ತಾನೆ, ತುಂಬಾನೇ ನೆಮ್ಮದಿಯಾಗಿರ್ತಾನೆ. ಮುಂದಿನ ಸಂಚಿಕೆಯಲ್ಲಿ ನಾವು ನಮ್ಮನ್ನ ಎಲ್ಲರೂ ಪ್ರೀತಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಇವತ್ತಿಗೆ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.